ಮಾತಾಡ್ತಾರೆ ಸರ್ ಎಲ್ಲರೂ ಈ ರೀತಿಗೆ ಪ್ರೀತಿಯಿಂದ ಅಲ್ಕ ಮಾಡಿದಕ್ಕೆ ಥ್ಯಾಂಕ್ ಯು ಅಲೋಫಿ ಥ್ಯಾಂಕ್ ಯು ಸೋ ಮಚ್ ಮಾಧ್ಯಮ ಒಂದು ಅದ್ಭುತವಾದ ಜಾಗ ನಿಮ್ಮದಲ್ಲಿ ಒಂದು ಪುಟ್ಟ ರೀತಿಯಲ್ಲಿ ಒಂದು ಆಡಿಯೋ ಒಂದು ಲೆರಿಕಲ್ ಮೀಡಿಯೋ ಲಾಂಚ್ ಮಾಡೋಕೆ ಅವಕಾಶ ಆಯಿತು ಐ ಆಮ್ ವೆರಿ ಹ್ಯಾಪಿ ಫಾರ್ ದಟ್ಕೋರ್ಸ್ ಒಂದು ಎರಡೂವರೆ ವರ್ಷ ಆದರೂ ಅದು ರಿಲೀಸ್ ಆಗ್ತಾ ಇದೆ ಇಲ್ಲಿ ಆಗಿದ್ದಕ್ಕೆ ಸ್ವಾಗತ ಹೇಳ್ತಾ ಬಂದಿದರೆಲ್ಲ ನನ್ನ ಸ್ನೇಹಿತರಿಗೆ ಮ್ಯಾಚ್ ತಂದಕ್ಕೆ ಮತ್ತೊಮ್ಮೆ ನನ್ನ ಸ್ವಾಗತವನ್ನು ಹೇಳ್ತಾ ಇಪ್ಪತ್ತೈದನೇ ತಾರೀಕು ಭರ್ಜರಿಗೆ ಹೋಗ್ತಿರೋದೇ ತುಂಬಾ ಪ್ರೀತಿ ವಿಶ್ವಾಸ ಎರಡೂವರೆ ವರ್ಷ ಸಿನಿಮಾ ರಿಲೀಸ್ ಆಗೋದು ದೊಡ್ಡದಲ್ಲ ಆಗ್ತಿರೋದು ಬಟ್ ನೀವು ತೋರಿಸುವಂತ ಒಂದು ಪ್ರೀತಿ ಇದೆಯಲ್ಲ ಅದು ಯಾವತ್ತು ಯಾವತ್ತು ನಮ್ಮ ಶಕ್ತಿನ ನಮ್ಮ ಕಡೆಯಿಂದ ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಲೇಟಾಗಿ ಬರಬಹುದು ಲೇಟೆಸ್ಟ್ ಆಗಿ ಬರ್ತೀವಿ ಮಹಾಶೂಟಿಂಗ್ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ ಪ್ರೀತಿಯಿಂದ ಪ್ರೋತ್ಸಾಹ ಇವೆಲ್ಲ ತುಂಬಾ ಜನ ಹೊಸ ಕಲಾವಿದರು ಇದ್ದಾರೆ ಎಲ್ಲರಿಗೂ ಬೇಕು ಅಂತ ಹೇಳ್ತಾ ಇದ್ದ ಇನ್ನೊಂದು ಇದು ಈ ಮಟ್ಟಕ್ಕೆ ಬರಬೇಕಾದ್ರೆ ನಾನು ಒಬ್ಬ ವ್ಯಕ್ತಿಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಡಾಕ್ಟರ್ ವೆಂಕಟೇಶ್ವರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದಿಸ್ ಎಲ್ಲರೂ ಟೇಕ್ ಕೇರ್ ಲವ್ ಯು ಸಿಂ ಥ್ಯಾಂಕ್ ಯು ಸೊ ಡಿಸೆಂಬರ್ ಇಪ್ಪತ್ತೈದು ಸೊ ಎಲ್ಲ ಅಪ್ಪಟ್ಟ ಅಭಿಮಾನಿಗಳು ಹೋಗಿ ನೋಡಿ ಸೊ ಮಾತೇ ಇಲ್ ದ ಬೆಸ್ಟ್